ಮಗನೇ, ಹಾರ್ಲಿಕ್ಸ್ ಕುಡಿ ಫಸ್ಟ್, ಬೂಸ್ಟ್ ಕುಡಿ.
ಕುಡಿಯಲ್ಲ.
ಕುಡಿ ಬಂಗಾರಿ.
ಹಾರ್ಲಿಕ್ಸು ಬೇಡ. ಬೂಸ್ಟು ಬೇಡ.
ಮತ್ತೇನು ಕುಡಿತೀಯಾ?
ಕಾಫಿ ಬೇಕು.
ಕಾಫಿ ಕುಡಿಬಾರ್ದು ಮಗರಿ.
ಕುಡಿಬೇಕು.
ಕುಡಿಬಾರ್ದು.
ಕುಡಿಬೇಕು.
ಕಾಫಿ ಕುಡಿದ್ರೆ ಹೊಟ್ಟೆಲೆಲ್ಲ ಪಾಮಿ ಆಗುತ್ತೆ.
ಕುಡಿಬೇಕು.
ನೀನು ಮಂಡೆಯಿಂದ ಸ್ಕೂಲಿಗೆ ಹೋಗ್ತೀಯ, ಅಲ್ಲಿ ಮ್ಯಾಮ್ ಹೊಡಿತಾರೆ ಕಾಫಿ ಕುಡಿತೀನಿ ಅಂದರೆ. ಕುಡಿ ಬೇಗ ಬಂಗಾರಿ, ನೀನು ಗುಡ್ ಗರ್ಲ್, ಕುಡಿಯಪ್ಪ. ಕುಡಿ ಬಂಗಾರ.
ಮಿಮ್ಮಿ.
ನನ್ನ ಮುದ್ದು ಬಂಗಾರಿ ಅಲ್ವಾ ನೀನು?
ಕುಡಿಯಲ್ಲ.
ಕುಡಿಬೇಕು.
ಫೋನ್ ಕೊಡ್ತೀರಾ ಅಂದ್ರೆ ಕುಡಿತೀನಿ.
ಫೋನ್ ನೋಡಿದ್ರೆ ಏನಾಗುತ್ತೆ ಹೇಳು ಕಣ್ಣು?
ಗೊತ್ತಿಲ್ಲ. ಟಿವಿ ನೋಡಿದ್ರೆ ಮಿಮ್ಮಿ, ಟಿವಿ ದೂರ ಇರುತ್ತಾ?
ಹ್ಞೂ.
ಅದಕ್ಕೆ ಕಣ್ಣು ಹೋಗಲ್ವಾ? ಜಾಸ್ತಿ ಹೊತ್ತು ನೋಡ್ತಾ ಕಣ್ಣು ಹೋಗ್ಬಿಡ್ತಾ?
ಹೌದು.
ಮಿಮ್ಮಿ, ಅಣ್ಣ ನೋಡಿದೆ ನಾನು ಫೋನಲ್ಲಿ. ಅಣ್ಣ.
ಫಸ್ಟ್ ಹಾರ್ಲಿಕ್ಸ್ ಕುಡಿಯಪ್ಪ, ಬೂಸ್ಟ್ ಎತ್ಕೊಂಡು ಕುಡಿ ಫಸ್ಟ್.
ನಾನು
ನೀನು ಗುಡ್ ಗರ್ಲ್ ಅಲ್ಲ ಮಗನೇ.
ಮಿಮ್ಮಿ, ಅಲ್ಲಿ ಕುಂಚಿ ಯೂಟ್ಯೂಬ್ ಹಾಕು, ಅವಾಗ ಕುಡಿತೀನಿ.
ತಗೋ ಕುಡಿ. ಯೂಟ್ಯೂಬ್ ಹಾಕಕ್ಕೆ ಕರೆನ್ಸಿ ಇಲ್ಲ. ಚೆಲ್ಲುತ್ತೆ ಇವಾಗ, ಒದೆ ತಿಂತೀಯ, ಅಪ್ಪಾಜಿ ಕರಿತೀನಿ ಇವಾಗ.
ಪ್ಲೀಸ್ ಮಿಮ್ಮಿ.
ಸರಿ, ಕುಡಿದ್ಬಿಡು, ಹಾಕ್ತೀನಿ. ಕುಡಿ ಬೇಗ. 1 2 3 ಎಣ್ಸೋತೆ ಕುಡಿಬೇಕು ಬೇಗ.
ಮಿಮ್ಮಿ, ಕೈ ನೋವ್ತಾ ಇದೆ ನಂಗೆ.
ಬೇಗ ಬೇಗ, ಫಾಸ್ಟ್.
ಕೈ ನೋವ್ತಾ ಇದೆ.
ಆಯ್ತು ಆಯ್ತು, ಹಾಂ, ಔಷಧಿ ಹಚ್ಚುತ್ತೀನಿ, ಕುಡಿ ಬೇಗ, ಕುಡಿ ಬೇಗ, ನಾನು ಕಣ್ಣು ಮುಚ್ಕೊಂತೀನಿ ಇವಾಗ. ಆಯ್ತು, ಸೊಳ್ಳೆನೂ ಇಲ್ಲ ಏನೂ ಇಲ್ಲ, ಎತ್ಕೊಂಡು ಕುಡಿಯಮ್ಮ ಬೇಗ.
ಸೊಳ್ಳೆ ಕಚ್ಚುತ್ತಾ ಇದೆ.
ಫಾಸ್ಟ್.
ಕಣ್ಣಾಗ್ಬಿಟ್ಟು.
ತಣ್ಣ ಆಗಿದೆ, ಕುಡಿ ಕುಡಿ ಮಗನೇ. ಮ್ಯಾಮ್ ಹತ್ರ ನಾನು ಹೇಳ್ತೀನಿ.
ಮಿಮ್ಮಿ, ಬೇಡ ನಂಗೆ. ಫಸ್ಟ್ ಯೂಟ್ಯೂಬ್ ಹಾಕಿ.
ಹಾಕ್ತೀನಿ ಹಾಕ್ತೀನಿ, ಕುಡಿ. ನಾನು ಹಾಕ್ತೀನಿ ಅಂದರೆ ಹಾಕ್ತೀನಿ, ನನ್ನ ಮಾತಂದರೆ ಮಾತು ನನಗೆ, ಆಯ್ತಾ? ಕುಡಿ ಕುಡಿ ಬೇಗ.
ಮಿಮ್ಮಿ ಕದಿಸ್ರು ಕುಡಿಯಲ್ಲ.
ಅನಿ.